ನಿಜವಾಗ್ಲೂ ಈ ಒಂದು ಬಿರಿಯಾನಿ ಮಾಡ್ತಕ್ಕಂಥ ಹೆಣ್ಮಕ್ಳಿಗೆ ಏನು ಹೇಳೋದೋ ಗೊತ್ತಿಲ್ಲ. ಯಾಕೆಂದರೆ ಬಿರಿಯಾನಿ ಮಾಡೋಕ್ಕೆ ಶುರು ಮಾಡಿದಾಗಿಂದ ಇಲ್ಲಿವರೆಗೂ ಒಳ್ಳೆ ಅರೋಮ ಬರ್ತಾ ಇರುತ್ತೆ, ಹೊಟ್ಟೆ ಹಸಿವು ಹೆಚ್ಚಾಗ್ತಾ ಇರುತ್ತೆ. ಆದರೂ ಸಹ ಅವರು ಈ ರೀತಿಯಾದಂಥ ಬಿಸಿಯಾದಂಥ ಬಿರಿಯಾನಿ ಮಾಡಿ ತಮ್ಮ ಮಕ್ಕಳು ತಮ್ಮ ಮನೇಲಿ ತಿನ್ನಬೇಕು ಅಂತ ಆಸೆಪಟ್ಟು ಅವ್ರಿಗೆ ತಿನ್ನಿಸಿ ತದನಂತರ ಅವ್ರು ತಿಂತಾರೆ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಟನ್ ಬಿರಿಯಾನಿನ ರುಚಿಕರವಾಗಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಒಮ್ಮೆ ಈ ಮಟನ್ ಬಿರಿಯಾನಿ ಮಾಡಿದ್ರೆ ಖಂಡಿತ ಹಲವಾರು ಬಾರಿ ಮಾಡ್ತೀರಾ, ಅದಂತೂ ಗ್ಯಾರಂಟಿಯಾಗಿ ಹೇಳ್ತೀನಿ. ಹಾಗಿರೋ ಬನ್ನಿ, ಈ ರೀತಿ ರುಚಿಕರವಾದಂಥ ಮಟನ್ ಬಿರಿಯಾನಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಬಿರಿಯಾನಿ ಅಂದರೆ ಖಂಡಿತ ಅದಕ್ಕೆ ರುಚಿ ಕೊಡ್ತಕ್ಕಂಥದ್ದು ಆ ಬಿರಿಯಾನಿಗೆ ಹಾಕ್ತಕ್ಕಂಥ ಮಸಾಲ. ಈಗ ಬಿರಿಯಾನಿಗೆ ಬೇಕಂತ ಮಸಾಲಾನ ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ನ ತಗೊಂಡು ಮಿಕ್ಸಿ ಜಾರ್ಗೆ ಒಂದಿಂಚಷ್ಟು ಚಕ್ಕೆ, ನಾಲ್ಕು ಲವಂಗ, ಎರಡು ಏಲಕ್ಕಿ ಕಾಯಿನ ಹಾಕಿ, ಹಾಗೆ ಈ ರೀತಿ ನೀಟಾಗಿ ಸಿಪ್ಪೆ ತೆಗೆದಂಥ ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನೂ ಹಾಕಿ, ಜೊತೆಗೆ ಒಂದು ಇಂಚಷ್ಟು ಹಸಿ ಶುಂಠಿನೂ ಸಹ ಹಾಕಿ, ಇನ್ನು ಹತ್ತರಿಂದ ಹದಿನೈದು ಹಸಿಮೆಣಸಿನ್ಕಾಯಿನ ಹಾಕಬೇಕಾಗತ್ತೆ. ನೋಡ್ಕೊಳ್ಳಿ, ಖಾರ ತಮ್ಮ ಇಚ್ಛಾನುಸಾರ ಏರುಪೇರು ಮಾಡ್ಕೋಬೋದು. ಅದೇ ರೀತಿಯಾಗಿ ಹಸಿಮೆಣಸಿನ್ಕಾಯಿ ಯಾವ ಮಟ್ಟದಲ್ಲಿ ಖಾರ ಇರುತ್ತೆ ಅನ್ನೋದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ನಾವಿಲ್ಲಿ ಹದಿನೈದು ಹಸಿಮೆಣಸಿನ್ಕಾಯಿನ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ನಾಲ್ಕು ಟೇಬಲ್ ಸ್ಪೂನಷ್ಟು ತುರಿದಂಥ ತೆಂಗಿನಕಾಯಿ ತುರಿನೂ ಹಾಕಿ, ಜೊತೆಗೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಇಡೀ ಆಗುವಷ್ಟು ಪುದೀನ ಸೊಪ್ಪನ್ನು ಸಹ ಹಾಕಿ, ಈ ಎಲ್ಲ ಪದಾರ್ಥಗಳ ಜೊತೆಗೇ ಸ್ವಲ್ಪನೇ ಸ್ವಲ್ಪ ಅರಶಿನದ ಪುಡಿನೂ ಹಾಕಿ, ಈಗ ಈ ಒಂದು ಮಸಾಲ ಪೇಸ್ಟ್ನ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಬಹಳ ನುಣ್ಣಗೆ ರುಬ್ಕೊಬೇಕಾಗತ್ತೆ. ನಾವಿಲ್ಲಿ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಬಿರಿಯಾನಿಗೆ ಬೇಕಾದಂಥ ಮಸಾಲ ಸೂಪರಾಗಿ ಸಿದ್ಧವಾಗಿದೆ. ಖಂಡಿತ ಒಳ್ಳೆ ಘಮಘಮ ಅಂತ ಅರೋಮ ಬರ್ತಾ ಇದೆ ನೋಡಿ. ಬಿರಿಯಾನಿ ಮಾತ್ರ ಎಕ್ಸಲೆಂಟ್ ಇರುತ್ತೆ. ಯಾಕೆಂದರೆ ಮಸಾಲ ಚೆನ್ನಾಗಿದ್ರೇ ಬಿರಿಯಾನಿ ರುಚಿ ಆಗ್ಬೋದು, ಅರೋಮ ಆಗ್ಬೋದು, ಚೆನ್ನಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ಮಸಾಲ ಪೇಸ್ಟನ್ನು ಸಿದ್ಧ ಮಾಡಿದ ನಂತರ ಈಗ ಬಿರಿಯಾನಿಗೆ ಬೇಕಾದಂಥ ಒಗ್ಗರಣೆ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಕುಕ್ಕರ್ನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕುಕ್ಕರ್ಗೀಗ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿರುತ್ತೆ. ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಹಾಗೆ ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಈ ರೀತಿ ಬಿಸಿಯಾದ ನಂತರ ಸರಿಸುಮಾರು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ತುಪ್ಪನ್ನು ಸಹ ಬಿಸಿ ಮಾಡಿ ಕರಗಿಸ್ಕೋಬೇಕಾಗತ್ತೆ.
ಈಗಿಲ್ಲಿ ತುಪ್ಪನೂ ಬಿಸಿಯಾಗಿ ಕರಗಿದೆ, ಎಣ್ಣೆ ಜೊತೆ ಬೆರೆತಿದೆ. ಈ ಸಮಯದಲ್ಲಿ ಈ ಒಂದು ಬಿರಿಯಾನಿಗೆ ಬೇಕಾದಂಥ ಮಸಾಲಾನ ಹಾಕೋಬೇಕಾಗತ್ತೆ. ತಾವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಸ್ಟಾರ್ ಮಸಾಲ, ಎರಡು ಏಲಕ್ಕಿ ಕಾಯಿ, ನಾಲ್ಕು ಲವಂಗ, ಹಾಗೆ ಒಂದಿಂಚಿನ ಚಕ್ಕೆ, ಸ್ವಲ್ಪ ಕಲ್ಲುವ್ವ, ಸ್ವಲ್ಪ ಕಸೂರಿ ಮೆಂತ್ಯ, ಹಾಗೆ ಸ್ವಲ್ಪ ಸೋಂಪು ಕಾಳು, ಚೂರೇ ಚೂರು ಜಾಕಾಯಿ, ಜೊತೆಗೆ ಸ್ವಲ್ಪ ಕೇಸರಿ ದಳನೂ ಸಹ ಇಲ್ಲಿ ಒಗ್ಗರಣೆಗೆ ಬಳಸ್ತಾ ಇರ್ತಕ್ಕಂಥದ್ದು. ಎರಡು ಪಲಾವ್ ಎಲೆನೂ ಹಾಕಿ ಈಗ ಇದನ್ನೆಲ್ಲ ಒಂದು ಮೂವತ್ತು ಸೆಕೆಂಡು ಎಣ್ಣೆ ಮತ್ತು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಒಂದು ಬಿರಿಯಾನಿಗೆ ಹೆಚ್ಚು ಪದಾರ್ಥಗಳು ಬೇಕು, ಆದರೆ ಬೇಕಾದಂಥ ಪದಾರ್ಥಗಳನ್ನ ಸಿದ್ಧ ಮಾಡ್ಕೊಂಡ್ಬಿಟ್ರೆ ಬಹಳ ಸುಲಭವಾಗಿ ಬಹಳ ಬೇಗ ಈ ಒಂದು ಬಿರಿಯಾನಿನ ಸಿದ್ಧ ಮಾಡ್ಕೋಬೋದು. ಈಗ ಇಲ್ಲಿ ಮೂವತ್ತು ಸೆಕೆಂಡ್ಗಳ ಕಾಲ ಈ ಮಸಾಲಾನೆಲ್ಲ ಕ್ಲೀನಾಗಿ ಹುರಿದಾಯಿತು ಎಣ್ಣೆಯಲ್ಲಿ. ಈ ಸಮಯದಲ್ಲಿ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಈರುಳ್ಳಿನ ಹಾಕಿ ಸರಿಸುಮಾರು ಮೂರರಿಂದ ನಾಲ್ಕು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲೇ ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಒಂದು ಬಿರಿಯಾನಿನ ತಯಾರು ಮಾಡಬೇಕಾದ್ರೆ ಖಂಡಿತ ಈ ಮಸಾಲ ಪದಾರ್ಥಗಳು, ಈರುಳ್ಳಿ ಎಲ್ಲ ಫ್ರೈ ಮಾಡಬೇಕಾದ್ರೆ ಮೂಡ್ತಕ್ಕಂಥ ಅರೋಮ ಇದೆಯಲ್ಲ, ಹೊಟ್ಟೆ ಹಸುವನ್ನ ತುಂಬ ಹೆಚ್ಚಿಸ್ಬಿಡುತ್ತೆ. ಬಿರಿಯಾನಿ ತಯಾರಾದಮೇಲೆ ಖಂಡಿತ ಹಸಿವಿಗೇ ಬಿರಿಯಾನಿ ರುಚಿ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿ ಬಹಳ ಚೆನ್ನಾಗಿ ಫ್ರೈ ಆಗಿರ್ತಕ್ಕಂಥದ್ದು. ಈ ರೀತಿ ನಾಲ್ಕರಿಂದ ಐದು ನಿಮಿಷ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿದ ನಂತರ ಬಹಳ ಚಿಕ್ಕದಾಗಿಯೇ ಕಟ್ ಮಾಡಿದಂಥ ಒಂದು ಟೊಮೊಟೊ ಹಣ್ಣನ್ನು ಹಾಕಿ ಸ್ವಲ್ಪ ಟೊಮೊಟೊ ಹಣ್ಣು ಬೆಂದು ಮೃದು ಆಗಬೇಕು, ಅಲ್ಲಿವರೆಗೂ ಟೊಮೊಟೊ ಹಣ್ಣನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಟೊಮೊಟೊ ಹಣ್ಣನ್ನು ಸಹ ಮೀಡಿಯಂ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಹಣ್ಣನ್ನು ಸಹ ಬಹಳ ಹೊತ್ತು ಚೆನ್ನಾಗಿ ಫ್ರೈ ಮಾಡಿದ ನಂತರ ನೋಡ್ತಾ ಇರ್ಬೋದು, ಟೊಮೊಟೊ ಹಣ್ಣು ಚೆನ್ನಾಗಿ ಬೆಂದು ಮೃದುವಾಗಿರ್ತಕ್ಕಂಥದ್ದು. ಈ ಒಂದು ಹದಕ್ಕೆ ಟೊಮೊಟೊ ಹಣ್ಣನ್ನು ಫ್ರೈ ಮಾಡಿದ ನಂತರ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಬಿರಿಯಾನಿ ಮಸಾಲ ಪೇಸ್ಟನ್ನು ಹಾಕಿ ಸರಿಸುಮಾರು ನಾಲ್ಕರಿಂದ ಐದು ನಿಮಿಷ ಈ ಮಸಾಲ ಪೇಸ್ಟನ್ನು ಹುರ್ಕೋಬೇಕಾಗತ್ತೆ. ಏಕೆಂದರೆ ನಾವು ಎಲ್ಲ ಪದಾರ್ಥಗಳನ್ನು ಹಸಿಯಾಗಿ ಬಳಸಿರೋದ್ರಿಂದ ರುಬ್ಬೋದಕ್ಕೆ ಹಸಿ ವಾಸನೆ ಹೋಗೋವರೆಗೂ ಈ ಒಂದು ಮಸಾಲ ಪೇಸ್ಟನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಫ್ರೈ ಮಾಡಿದ ನಂತರ ಮಸಾಲ ಪೇಸ್ಟಿಂದ ಎಣ್ಣೆ ಬಿಟ್ಕೊಂಡಿರ್ತಕ್ಕಂಥದ್ದು. ಈ ಒಂದು ಹದದವರೆಗೂ ಬಹಳ ಚೆನ್ನಾಗಿ ಮಸಾಲ ಪೇಸ್ಟನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಸಾಲ ಪೇಸ್ಟನ್ನು ಚೆನ್ನಾಗಿ ಬಿಸಿ ಮಾಡಿದ ನಂತರ ನಾವಿಲ್ಲಿ ಅರ್ಧ ಕೆ ಜಿಯಷ್ಟು ಮಟನ್ನ ಕುಕ್ಕರ್ಗೆ ಹಾಕ್ತಾ ಇರ್ತಕ್ಕಂಥದ್ದು. ಅಂದರೆ ಅರ್ಧ ಕೆ ಜಿ ಮಟನ್ ಉಪಯೋಗಿಸಿ ಬಿರಿಯಾನಿನ ತಯಾರು ಮಾಡ್ತಾ ಇರ್ತಕ್ಕಂಥದ್ದು. ತಾವೇನಾದರೂ ಒಂದು ಕೆ ಜಿ ಮಟನ್ ಉಪಯೋಗಿಸಿ ಬಿರಿಯಾನಿನ ತಯಾರು ಮಾಡ್ತೀವಿ ಅಂದರೆ ಖಂಡಿತ ನಾವು ತಿಳಿಸಿದಂಥ ಪದಾರ್ಥನೆಲ್ಲ ಡಬಲ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಟನನ್ನು ಹಾಕಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಒಂದು ಎರಡು ನಿಮಿಷಗಳ ಕಾಲ ಉಪ್ಪೆಲ್ಲ ಚೆನ್ನಾಗಿ ಬೆರೆತು ಹಾಗೆ ಮಟನ್ಗೂ ಸಹ ಮಸಾಲ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಎರಡು ನಿಮಿಷ ಚೆನ್ನಾಗಿ ಬೆರೆಸಿ ಬಿಸಿ ಮಾಡಿಕೊಂಡ್ರೆ ಸಾಕು. ಈಗಿಲ್ಲಿ ಉಪ್ಪು ಹಾಗೆ ಮಟನ್ಗೆ ಮಸಾಲ ಎಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಾಯಿತು. ಜೊತೆಗೆ ಚೆನ್ನಾಗಿ ಬಿಸಿನೂ ಸಹ ಮಾಡಾಯಿತು. ಈಗ ನಾವಿಲ್ಲಿ ಮೂರು ಕಪ್ ಅಳತೆಯ ನೀರನ್ನು ಬಳಸ್ತಾ ಇರ್ತಕ್ಕಂಥದ್ದು.
ನಾವು ಜೀರಾ ರೈಸನ್ನು ಉಪಯೋಗಿಸಿ ಬಿರಿಯಾನಿನ ತಯಾರು ಮಾಡ್ತಾ ಇರ್ತಕ್ಕಂಥದ್ದು. ಏಕೆಂದರೆ ನಾವು ಎರಡು ಕಪ್ ಅಳತೆಯ ಜೀರಾ ರೈಸನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ನೀರಿನ ಪ್ರಮಾಣ ನೀವು ಬಾಸುಮತಿ ರೈಸ್ ಹಾಕ್ದಾಗ ಬೇರೆ ಇರುತ್ತೆ, ಅಥವಾ ಊಟದಕ್ಕಿ ಹಾಕ್ದಾಗ ಬೇರೆ ಇರುತ್ತೆ. ಅಕ್ಕಿನ ನೆನೆಸಿ ನೀವು ಬಿರಿಯಾನಿ ಮಾಡಿಕೊಂಡ್ರೆ ಬೇರೆ ಬೇರೆ ಥರ ಇರುತ್ತೆ. ಜೀರಾ ರೈಸನ್ನು ಉಪಯೋಗಿಸಿ ತಯಾರು ಮಾಡೋದಾದರೆ ಎರಡು ಕಪ್ ಅಳತೆ ಅಂದರೆ ಸರಿಸುಮಾರು ಅರ್ಧ ಕೆ ಜಿಯಷ್ಟು ಜೀರಾ ರೈಸನ್ನು ಬಳಸ್ತಾ ಇರೋದ್ರಿಂದ ಮೂರು ಕಪ್ ಅಳತೆಯ ನೀರನ್ನು ಬಳಸಿ ಜೀರಾ ರೈಸು ಒಳ್ಳೆ ರುಚಿ ಕೊಡುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ ಬಿರಿಯಾನಿ. ಅಷ್ಟೇ ಅಲ್ಲ, ಒಳ್ಳೆ ಪರಿಮಳದಿಂದ ಅಂದರೆ ಒಳ್ಳೆ ಅರೋಮದಿಂದ ಕೂಡಿರುತ್ತೆ. ಈಗ ನೋಡಿರಲ್ಲ, ಇಲ್ಲಿ ನೀರನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಾಯಿತು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಸರಿಸುಮಾರು ನಾಲ್ಕರಿಂದ ಐದು ವಿಸಲ್ಲು ಕೂಗಿಸ್ಕೋಬೇಕಾಗತ್ತೆ. ಮಟನನ್ನು ಬೇಯಿಸ್ಕೋಬೇಕಾಗತ್ತೆ. ಮೊದಲಿಗೆ ಮಟನನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದಾದಮೇಲೆ ನಾವು ರೈಸನ್ನು ಹಾಕಿ ಮತ್ತೆ ಬಿರಿಯಾನಿನ ಸಿದ್ಧ ಮಾಡ್ಕೋಬೇಕಾಗತ್ತೆ. ಓಕೆ ವೀಕ್ಷಕರೇ, ಈಗ ಇಲ್ಲಿ ಕುಕ್ಕರ್ ನಾಲ್ಕು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ನಾನು ಮೊದಲೇ ಹೇಳಿದಾಗೆ ನಾಲ್ಕರಿಂದ ಐದು ವಿಸಲ್ ಕೂಗಿಸ್ಕೋಬೋದು. ಈಗ ಕುಕ್ಕರು ಬಿಸಿಯಾಗಿದೆ, ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಏನು ಮಾಡಬೇಕು ಅಂತ ನೋಡ್ಕೊಳ್ಳೋರಂತೆ. ಸ್ವಲ್ಪ ಹೊತ್ತಿನ ನಂತರ ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿರ್ತಕ್ಕಂಥದ್ದು. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಸುಮಾರು ನಾಲ್ಕೈದು ವಿಸಲ್ ಕೂಗ್ಸಿರೋದ್ರಿಂದ ಮಟನ್ನು ಸಹ ಬಹಳ ಚೆನ್ನಾಗಿ ಬೆಂದಿರುತ್ತೆ. ಈಗಿಲ್ಲಿ ಎರಡು ಕಪ್ ಅಳತೆ ಅಥವಾ ಅರ್ಧ ಕೆ ಜಿಯಷ್ಟು ಜೀರಾ ರೈಸನ್ನು ಒಮ್ಮೆ ಸಿಂಪಲ್ಲಾಗಿ ತೊಳೆದು ತದನಂತರ ಈ ಒಂದು ಜೀರಾ ರೈಸನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಅಕ್ಕಿ ಹಾಕಿರೋದ್ರಿಂದ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಮತ್ತೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ವಿಸಲ್ ಕೂಗಿಸ್ಕೊಂಡ್ರು ಸಾಕು, ಸೂಪರಾಗಿ ಮಟನ್ ಬಿರಿಯಾನಿ ಬಿಸಿ ಬಿಸಿಯಾಗಿ ಸಿದ್ಧವಾಗ್ಬಿಡುತ್ತೆ. ಈಗಿಲ್ಲಿ ಕುಕ್ಕರ್ ಎರಡು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಲಿ, ನೋಡೋಣಂತೆ ಯಾವ ರೀತಿಯಾಗಿ ಮಟನ್ ಬಿರಿಯಾನಿ ಸಿದ್ಧವಾಗಿರುತ್ತೆ ಅಂತ. ಈಗ ಮತ್ತೆ ಎರಡು ವಿಸಲ್ ಬಂದಾದ ನಂತರ ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿರ್ತಕ್ಕಂಥದ್ದು. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಕುಕ್ಕರಲ್ಲಿ ಸಿದ್ಧ ಮಾಡಿದಂಥ ಮಟನ್ ಬಿರಿಯಾನಿ ಬಿಸಿ ಬಿಸಿಯಾಗಿ ಸಿದ್ಧವಾಗಿದೆ. ಮಸಾಲ ಪದಾರ್ಥ ಮಟನ್ ಎಲ್ಲ ಮೇಲೆ ತೇಲ್ ಬಂದಿರೋದ್ರಿಂದ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಜವಾಗ್ಲೂ ಈ ಒಂದು ಬಿರಿಯಾನಿ ಮಾಡ್ತಕ್ಕಂಥ ಹೆಣ್ಮಕ್ಳಿಗೆ ಏನು ಹೇಳೋದೋ ಗೊತ್ತಿಲ್ಲ. ಯಾಕೆಂದರೆ ಬಿರಿಯಾನಿ ಮಾಡೋಕ್ಕೆ ಶುರು ಮಾಡಿದಾಗಿಂದ ಇಲ್ಲಿವರೆಗೂ ಒಳ್ಳೆ ಅರೋಮ ಬರ್ತಾ ಇರುತ್ತೆ, ಹೊಟ್ಟೆ ಹಸಿವು ಹೆಚ್ಚಾಗ್ತಾ ಇರುತ್ತೆ. ಆದರೂ ಸಹ ಅವರು ಈ ರೀತಿಯಾದಂಥ ಬಿಸಿಯಾದಂಥ ಬಿರಿಯಾನಿ ಮಾಡಿ ತಮ್ಮ ಮಕ್ಕಳು ತಮ್ಮ ಮನೇಲಿ ತಿನ್ನಬೇಕು ಅಂತ ಆಸೆಪಟ್ಟು ಅವ್ರಿಗೆ ತಿನ್ನಿಸಿ ತದನಂತರ ಅವ್ರು ತಿಂತಾರೆ. ನಿಜವಾಗ್ಲೂ ಅವ್ರಿಗೊಂದು thanks ಹೇಳಲೇಬೇಕು. ಕಂಪ್ಲೀಟಾಗಿ ಮಿಕ್ಸ್ ಮಾಡಿದ ನಂತರ ತಾವಿಲ್ಲಿ ನೋಡ್ತಾ ಇದ್ರಲ್ಲ, ಜೀರಾ ರೈಸನ್ನು ಉಪಯೋಗಿಸಿ ತಯಾರು ಮಾಡಿದಂಥ ಮಟನ್ ಬಿರಿಯಾನಿ ಬಿಸಿ ಬಿಸಿಯಾಗಿ ಸಿದ್ಧವಾಗಿದೆ. ಒಮ್ಮೆ ಈ ಬಿರಿಯಾನಿ ಮಾಡಿದ್ರೆ ಪದೇ ಪದೇ ಮಾಡ್ತೀರಾ. ನೋಡ್ಕೊಂಡ್ರಲ್ಲ, ಬೇಕಾದಂಥ ಪದಾರ್ಥಗಳನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಎಷ್ಟು ಬೇಗ ಸಿದ್ಧ ಮಾಡ್ಕೊಬೋದು ಈ ಬಿರಿಯಾನಿನ ಅಂತ. ಹಾಗಿದ್ರೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಈ ಮಟನ್ ಬಿರಿಯಾನಿ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.